ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಮಧುವಿನೊಡನೆ ಸ್ನೇಹವನ್ನು ಬೆಳೆಸಿದ್ದು ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ರಾವಣನು ಘೋರಾರಣ್ಯವಾದ ದಂಡಕಾರಣ್ಯವನ್ನು ಖರನಿಗೆ ವಹಿಸಿ ತನ್ನ ಒಡಹುಟ್ಟಿದ ಶೂರ್ಪಣಖಿಯನ್ನು ಸಮಾಧಾನ ಮಾಡಿ ಸ್ವಸ್ಥವಾದ ಮನಸ್ಸುಳ್ಳವನಾಗಿ ಮಂದರ ಪರ್ವತಕ್ಕೆ ಸಮಾನವಾದ ತನ್ನ ಗೃಹವನ್ನು ಪ್ರವೇಶ ಮಾಡದೆ ಲಂಕಾ ಪಟ್ಟಣಕ್ಕೆ ಉಪವನವಾಗಿದ್ದ ನಿಕುಂಭಿಳೆ ಎಂಬ ಯಾಗಭೂಮಿಯನ್ನು ಪ್ರವೇಶ ಮಾಡಿದನು. ಅಲ್ಲಿ ನೂರು ಯೂಪಸ್ತಂಭಗಳಿಂದ ಅಲಂಕರಿಸಲ್ಪಟ್ಟದ್ದಾಗಿ ದೇವಾಲಯ ಮಂಟಪ ಮೊದಲಾದವುಗಳಿಂದ ಮನೋಹರವಾದ ಒಂದು ಸ್ಥಾನದಲ್ಲಿ ಯಾಗ ದೀಕ್ಷಿತನಾಗಿ ಕೃಷ್ಣಾಜಿನ ಕಮಂಡಲು ಶಿಖಾ ಯಜ್ಞೋಪವೀತ ಮೊದಲಾದ ಚಿಹ್ನೆಗಳಿಂದ ಪ್ರಕಾಶಿಸುತ್ತಿದ್ದ ತನ್ನ ಪುತ್ರನಾದ ಮೇಘನಾದನನ್ನು ಕಂಡು ಆತನ ಸಮೀಪಕ್ಕೆ ಹೋಗಿ ಆಲಿಂಗನ ಪೂರ್ವಕವಾಗಿ ಆತನನ್ನು ಕುರಿತು, ಇದೇನು ಮಗನೇ, ನೀನು ಮಾಡುವ ಕ್ರಿಯಾಕಲಾಪಗಳೇನು ಎಂದು ಕೇಳಿದನು. ಆಗ ಅಲ್ಲಿದ್ದ ಅಸುರ ಗುರುವಾದ ಶುಕ್ರಾಚಾರ್ಯನು ರಾವಣನನ್ನು ಕುರಿತು, ಕೇಳೈ ರಾಕ್ಷಸಾಧಿಪತಿಯಾದ ರಾವಣನೇ, ಈಗ ನಿನ್ನ ಕುಮಾರನು ನಡೆಸುವ ಯಾಗದ ವಿಧಾನಗಳನ್ನು ಹೇಳುತ್ತೇನೆ. ನಿನ್ನ ಪುತ್ರನಾದ ಮೇಘನಾದನಿಂದ ಇದುವರೆಗೆ ಅಗ್ನಿಷ್ಟೋಮವು, ಬಹುದ್ರವ್ಯ ಸಾಧ್ಯವಾದ ಅಶ್ವಮೇಧವು, ಮಹಾಕ್ರತುವಾದ ರಾಜಸೂಯವು, ಗೋಮೇಧವು, ವಿಷ್ಣು ದೇವತಾಕವಾದ ಯಾಗವು ಸಾಂಗವಾಗಿ ನಡೆದವು. ಈತನು ಮಹೇಶ್ವರ ದೇವತಾಕವಾದ ಯಾಗವನ್ನು ಮಾಡಿ ಅದರಲ್ಲಿ ಪ್ರಸನ್ನನಾದ ಮಹೇಶ್ವರನಿಂದ ಮನೋವೇಗವುಳ್ಳ ಆಕಾಶಚಾರಿಯಾದ ರಥವನ್ನು, ತಾಮಸಿ ಎಂಬ ವಿದ್ಯೆಯನ್ನು ಪಡೆದನು. ತಾಮಸಿ ಎಂಬ ಈ ಮಾಯೆಯ ಸಹಿತನಾಗಿ ಯುದ್ಧ ಮಾಡುವವನ ಗತಿಯನ್ನು ಅರಿಯುವುದಕ್ಕೆ ದೇವ ರಾಕ್ಷಸರಿಗೂ ಶಕ್ಯವಿಲ್ಲ. ಅಷ್ಟು ಮಾತ್ರವೇ ಅಲ್ಲ, ಅಕ್ಷಯವಾದ ಬಾಣಗಳುಳ್ಳ ಬತ್ತಳಿಕೆಯ ಸಹಿತವಾದ ಬಿಲ್ಲನ್ನು, ಯುದ್ಧದಲ್ಲಿ ಶತ್ರುಗಳನ್ನು ನಿಗ್ರಹಿಸತಕ್ಕ ಅಸ್ತ್ರಗಳು ಮೊದಲಾದ ಆಯುಧಗಳನ್ನು ನಿನ್ನ ಕುಮಾರನು ಪಡೆದನು ಎಂದು ನುಡಿದನು. ಈ ಮಾತನ್ನು ಕೇಳಿ ರಾವಣನು, ಎಲೈ ಮಗನೇ, ನೀನು ಮಾಡಿದ ಕಾರ್ಯವು ಯುಕ್ತವಲ್ಲ. ನಮಗೆ ಶತ್ರುಗಳಾದ ಇಂದ್ರಾದಿಗಳು ನಿನ್ನಿಂದ ಪೂಜಿಸಲ್ಪಟ್ಟರು. ಇದು ಶೋಭನವಲ್ಲ. ಇನ್ನು ಯಾವ ಯಾಗವೂ ಮಾಡತಕ್ಕದ್ದಲ್ಲ. ಇನ್ನು ನಾವು ನಮ್ಮ ಅರಮನೆಯನ್ನು ಕುರಿತು ಹೋಗೋಣ ಎಂದು ವಿಭೀಷಣ ಸಹಿತನಾಗಿ ಅರಮನೆಯನ್ನು ಪ್ರವೇಶಿಸಿ ಪುಸ್ತಕದಲ್ಲಿದ್ದ ಸ್ತ್ರೀಯರನ್ನು ಇಳುಹಿಸಿದನು.
ಆಗ ಶೋಭನವಾದ ಕಣ್ಣುಗಳುಳ್ಳವರಾಗಿ ರತ್ನಭೂಷಣಗಳಿಂದ ಅಲಂಕೃತರಾಗಿ ತಮ್ಮ ದೇಹ ಕಾಂತಿಗಳಿಂದ ಪ್ರಕಾಶಮಾನರಾಗಿದ್ದ ಆ ಸ್ತ್ರೀಯರು ಕಂಬನಿ ಸುರಿಸುತ್ತಾ ಮೊರೆಯಿಡುತ್ತಿದ್ದುದನ್ನು ಧರ್ಮಾತ್ಮನಾದ ವಿಭೀಷಣನು ಕಂಡು ದುರ್ಬುದ್ಧಿಯಾದ ರಾವಣನನ್ನು ಕುರಿತು, ಅಣ್ಣ, ಈಗ ನೀನು ಮಾಡಿದ ದುರಾಚಾರಗಳು ಅರ್ಥವನ್ನು, ಕೀರ್ತಿಯನ್ನು, ಕುಲವನ್ನು ನಾಶ ಮಾಡುವಂಥವು. ನೀನು ಪ್ರಾಣಿಗಳಿಗೆ ಕ್ಲೇಶವನ್ನುಂಟು ಮಾಡುತ್ತಾ ದುಶ್ಚೇಷ್ಟೆಯನ್ನು ಮಾಡುತ್ತಿರುವೆ. ಈ ಕುಲಸ್ತ್ರೀಯರು ನಿನ್ನಿಂದ ಹೇಗೆ ಅಪಹರಿಸಲ್ಪಟ್ಟರೋ ಹಾಗೆ ಮಧುವೆಂಬ ಬಲಶಾಲಿಯಾದ ರಾಕ್ಷಸನಿಂದ ಕುಂಭೀನಸಿ ಎಂಬ ನಮ್ಮ ಕನ್ಯಕೆಯು ಅಪಹರಿಸಲ್ಪಟ್ಟಳು ಎಂದು ನುಡಿದನು. ಈ ವಾಕ್ಯವನ್ನು ಕೇಳಿ ರಾವಣನು ಕುಂಭೀನಸಿಯನ್ನು ಅಪಹರಿಸಿ ಆ ಮಧುವೆಂ ಅಪಹರಿಸಿದ ಆ ಮಧುವೆಂಬುವವನು ಯಾರೆಂದು, ಆ ಕನ್ಯಕೆಯು ಯಾರ ಮಗಳೆಂದು ಕೇಳಿದನು. ವಿಭೀಷಣನು ಕೋಪಸಹಿತನಾಗಿ ರಾವಣನನ್ನು ಕುರಿತು, ನೀನು ಮಾಡಿದ ಈ ಪಾಪದ ಫಲವನ್ನು ಹೇಳುವೆನು. ನಮ್ಮ ತಾಯಿಗೆ ತಂದೆಯಾದ ಸುಮಾಲಿಗೆ ಅಣ್ಣನು ಪರಮ ಧಾರ್ಮಿಕನು, ವೃದ್ಧನು, ನೀತಿ ಕೋವಿದನು ಆದ ಮಾಲ್ಯವಂತನಿರುವನಷ್ಟೇ. ಅವನ ಮಗಳಾದ ಅನಲೆಗೆ ಕುಂಭೀನಸಿ ಎಂಬ ಮಗಳಿದ್ದಾಳೆ. ಆಕೆಯು ನಮ್ಮ ತಾಯಿಯ ಒಡಹುಟ್ಟಿದವಳ ಕುಮಾರಿಯಾದ ಕಾರಣ ನಮ್ಮೆಲ್ಲರಿಗೂ ತಂಗಿ. ನಿನ್ನ ಕುಮಾರನು ಯಜ್ಞದೀಕ್ಷಿತನಾಗಿಯೂ ನಾನು ಉದಕದೊಳಗೆ ತಪೋನಿಷ್ಠನಾಗಿಯೂ ಕುಂಭಕರ್ಣನು ನಿದ್ರಾವಶನಾಗಿಯೂ ಇದ್ದ ಸಮಯದಲ್ಲಿ ಮಧುವೆಂಬ ರಾಕ್ಷಸನು ನಿನ್ನ ಪ್ರಧಾನಿಗಳಾಗಿ ಬಲವಂತರಾದ ರಾಕ್ಷಸರನ್ನು ನಿಗ್ರಹಿಸಿ ಅಂತಃಪುರದಲ್ಲಿ ರಕ್ಷಿಸಲ್ಪಟ್ಟಿದ್ದ ಕುಂಭೀನಸಿಯನ್ನು ಅಪಹರಿಸಿಕೊಂಡು ಹೋದನು. ನಾವು ಈ ವೃತ್ತಾಂತವನ್ನು ಕೇಳಿ ಸುಮ್ಮನಿದ್ದೆವು. ಲೋಕದಲ್ಲಿ ದಾತೃಗಳಾದ ತಂದೆ ಮೊದಲಾದವರು ಸತ್ಕುಲ ಪ್ರಸೂತನಾದ ವರನಿಗೆ ಕನ್ಯಕೆಯನ್ನು ಕೊಡತಕ್ಕದ್ದು. ನೀನು ಯಾವ ಪ್ರಕಾರದಲ್ಲಿ ಪರರಲ್ಲಿ ನಡೆದೆಯೋ ಆ ಪ್ರಕಾರದಲ್ಲೇ ಪರರು ನಮ್ಮಲ್ಲಿಯೂ ನಡೆದರು. ದುರ್ಬುದ್ಧಿಯುಳ್ಳ ದುಷ್ಟಾತ್ಮನಾದ ನಿನ್ನಿಂದ ನಮಗೂ ಅಪವಾದವು ಪ್ರಾಪ್ತವಾಯಿತು ಎಂದನು. ಈ ಪ್ರಕಾರದಲ್ಲಿ ಧರ್ಮಜ್ಞನಾದ ವಿಭೀಷಣನು ನುಡಿದ ಮಾತನ್ನು ಕೇಳಿ ರಾವಣನು ಕೋಪ ಕೆರಳಿ ಕೆಂಪಾದ ಕಣ್ಣುಗಳುಳ್ಳವನಾಗಿ ಶೀಘ್ರವಾಗಿ ರಥವು ಸಜ್ಜಾಗಲೆಂದು, ಶೂರರಾದವರು ಯುದ್ಧ ಸನ್ನದ್ಧರಾಗಲೆಂದು ತನ್ನ ತಮ್ಮನಾದ ಕುಂಭಕರ್ಣನೇ ಮೊದಲಾದ ರಾಕ್ಷಸರು ನಾನಾ ವಿಧವಾದ ಆಯುಧಗಳ ಸಹಿತರಾಗಿ ತಮ್ಮ ತಮ್ಮ ವಾಹನಗಳನ್ನು ಏರಲೆಂದು ಆಜ್ಞಾಪಿಸಿದನು. ಅವರು ತಮಗೆ ದ್ರೋಹಿಯಾದ ಮಧುವೆಂಬ ರಾಕ್ಷಸನನ್ನು ಯುದ್ಧದಲ್ಲಿ ಸಂಹರಿಸಬೇಕೆಂದು ಸ್ವರ್ಗವನ್ನು ಜಯಿಸಿ ದೇವೇಂದ್ರನನ್ನು ತನ್ನ ವಶವರ್ತಿಯಾಗಿ ಮಾಡಿಕೊಂಡು ಮೂರು ಲೋಕದಲ್ಲಿಯೂ ಐಶ್ವರ್ಯ ಸಂಪನ್ನನಾಗಿ ಸುಖ ಸಂಚಾರವನ್ನು ಮಾಡಬೇಕೆಂದು ನಿಶ್ಚಯಿಸಿದನು.
ಅನಂತರದಲ್ಲಿ ರಾವಣನ ಆಜ್ಞೆಯಿಂದ ನಾನಾ ವಿಧವಾದ ಆಯುಧಗಳುಳ್ಳ ರಾಕ್ಷಸರು ಸನ್ನದ್ಧರಾಗಲು ನಾಲ್ಕು ಸಾವಿರ ಅಕ್ಷೌಹಿಣಿ ಸೇನೆಯು ಹೊರಟಿತು. ರಾವಣನ ಪುತ್ರನಾದ ಮೇಘನಾದನು ತನ್ನ ಸೇನೆಗಳನ್ನು ಕೂಡಿಕೊಂಡು ಮುಂದುಗಡೆಯಲ್ಲಿ ನಡೆದನು. ರಾವಣನು ಸೇನಾ ಮಧ್ಯದಲ್ಲಿಯೂ ಮಹಾಪರಾಕ್ರಮಶಾಲಿಯಾದ ಕುಂಭಕರ್ಣನು ಹಿಂಭಾಗದಲ್ಲಿಯೂ ನಡೆದರು. ಧರ್ಮಾತ್ಮನಾದ ವಿಭೀಷಣನು ಲಂಕಾಪಟ್ಟಣದಲ್ಲಿ ಧರ್ಮವನ್ನು ಆಚರಿಸಿಕೊಂಡಿದ್ದನು. ಆ ಬಳಿಕ ಅತ್ಯಂತ ಬಲಶಾಲಿಗಳಾದ ಆ ರಾಕ್ಷಸರು ಅನೇಕ ಅಕ್ಷೌಹಿಣಿ ಬಲವನ್ನು, ರಥ, ಕುದುರೆ ಮುನ್ ಮೊದಲಾದವುಗಳನ್ನು, ವಿಷಜ್ವಾಲೆಗಳನ್ನು ಉಗುಳುವ ಮಹಾ ಸರ್ಪಗಳನ್ನು ಕೂಡಿಕೊಂಡು ಆಕಾಶವನ್ನು ಎಡಬಿಡದೆ ತುಂಬಿಕೊಂಡು ದೇವತೆಗಳ ಮೇಲೆ ಯುದ್ಧಕ್ಕೆ ನಡೆದರು. ರಾವಣನು ಮಧುಪುರಿಯನ್ನು ಪ್ರವೇಶಿಸಿ ಆ ಪಟ್ಟಣಕ್ಕೆ ಅರಸನಾದ ಮಧುವನ್ನು ಕಾಣದೆ ತನ್ನ ಒಡಹುಟ್ಟಿದವಳಾದ ಕುಂಭೀನಸಿಯನ್ನು ಕಂಡನು. ಆಕೆಯು ಕೈ ಮುಗಿದುಕೊಂಡು ರಾವಣನ ಪಾದಗಳಲ್ಲಿ ಬಿದ್ದು ಕಂಗೆಟ್ಟು ಪ್ರಾರ್ಥನೆ ಮಾಡತೊಡಗಿದಳು. ರಾವಣನು ಆ ಒಡಹುಟ್ಟಿದವಳನ್ನು ಎರಡು ಕೈಗಳಿಂದೆತ್ತಿ, ಅಂಜಬೇಡ, ನಿನಗೆ ಏನು ಬೇಕು ಎಂದು ಕೇಳಿದನು. ಆಗ ಕುಂಭೀನಸಿಯು, ಅಣ್ಣ, ನೀನು ನನಗೆ ಪ್ರಸನ್ನನಾದ ಪಕ್ಷದಲ್ಲಿ ನನ್ನ ಭರ್ತೃವಾದ ಮಧುವನ್ನು ನಿಗ್ರಹಿಸಬಾರದು. ಸಮಸ್ತ ಭಯಗಳಲ್ಲಿಯೂ ಸ್ತ್ರೀಯರಿಗೆ ವೈಧವ್ಯವೇ ಕೇವಲ ಅಮಂಗಲವಾದ ದೊಡ್ಡ ಭಯ. ಅಣ್ಣ, ನೀ ನಿನಗೆ ನೀನು ಕೊಟ್ ನನಗೆ ನೀನು ಕೊಟ್ಟ ನಂಬಿಕೆಯನ್ನು ತಪ್ಪದೆ ಸತ್ಯವಾಕ್ಯವುಳ್ಳವನಾಗಿ ನನ್ನನ್ನು ದಯಾದೃಷ್ಟಿಯಿಂದ ಕಟಾಕ್ಷಿಸು. ಅಂಜದಿರಬೇಕೆಂದು ನೀನೇ ಅಭಯವನ್ನು ಕೊಟ್ಟೆ. ಆದ ಕಾರಣ ನನ್ನನ್ನು ಮಂಗಳವತಿಯನ್ನಾಗಿ ಮಾಡಿ ರಕ್ಷಿಸು ಎಂದಳು. ಆಗ ರಾವಣನು, ತಂಗಿ, ನಿನ್ನ ಪತಿಯಾದ ಮಧುವು ಎಲ್ಲಿದ್ದಾನೆ ಹೇಳು, ನಾನು ಆತನನ್ನು ಕೂಡಿಕೊಂಡು ದೇವಲೋಕವನ್ನು ಕುರಿತು ಹೋಗುತ್ತೇನೆ. ನಿನ್ನ ಮೇಲಣ ದಯೆಯಿಂದ ಮಧುವನ್ನು ನಿಗ್ರಹ ಮಾಡದೆ ದೇವಲೋಕವನ್ನೈದುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಕುಂಭೀನಸಿಯು ಸಂತೋಷದಿಂದ ಅಂತಃಪುರದಲ್ಲಿ ಮಲಗಿದ್ದ ತನ್ನ ಪತಿಯನ್ನು ಎಚ್ಚರಿಸಿ, ನನ್ನ ಭಾತೃವಾದ ರಾವಣನು ಬಂದು ದೇವಲೋಕವನ್ನು ಜಯಿಸುವ ಅಪೇಕ್ಷೆಯಿಂದ ನಿನ್ನನ್ನು ಸಹಾಯವಾಗಿ ವರಿಸುತ್ತಾನೆ. ಆತನು ಬಂಧುವಾದ ಕಾರಣ ನೀನು ಸಹಾಯವಾಗಿ ಹೋಗತಕ್ಕದ್ದು. ಸ್ನೇಹವುಳ್ಳ ಬಂಧುವಿನ ಪ್ರಯೋಜನಕ್ಕೋಸ್ಕರ ಸಹಾಯ ಮಾಡುವುದು ಯುಕ್ತವೇ ಸರಿ ಎಂದು ನುಡಿದಳು. ಮಧುವು ಹಾಗೆಯೇ ಆಗಲೆಂದು ರಾಕ್ಷಸ ಶ್ರೇಷ್ಠನಾದ ರಾವಣನ ಸಮೀಪಕ್ಕೆ ಮಿತ್ರನ ಪ್ರಕಾರದಲ್ಲಿ ಬಂದು ವಿದ್ಯುಕ್ತವಾಗಿ ಅರ್ಘ್ಯ ಪಾದ್ಯಾದಿಗಳಿಂದ ಪೂಜಿಸಿದನು. ರಾವಣನು ಆತನಿಂದ ಸತ್ಕರಿಸಲ್ಪಟ್ಟವನಾಗಿ ಒಂದು ರಾತ್ರಿ ಮಧುಪುರಿಯಲ್ಲಿದ್ದು ಮರು ದಿವಸ ಮಧುವಿನೊಡನೆ ಕೈಲಾಸ ಪರ್ವತವನ್ನು ಕುರಿತು ಹೋಗುತ್ತಾ ಕುಬೇರನ ಗೃಹವನ್ನು ಕಂಡು ತನ್ನ ಸೇನೆಯನ್ನು ಅಲ್ಲಿ ವಿಶ್ರಾಂತಿಗಾಗಿ ನಿಲ್ಲಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.